ಬೆಂಗಳೂರಿನಲ್ಲಿ ಇನ್ವೆಸ್ಟ್ ಕರ್ನಾಟಕ ಎರಡ್ ಸಾವಿರದ ಇಪ್ಪತ್ತೈದು ನಡೀತಾ ಇದೆ. ನಿನ್ನೆ ಉದ್ಘಾಟನೆ ಕಾರ್ಯಕ್ರಮ ಸಹ ಯಶಸ್ವಿಯಾಗಿದೆ. ಮುಂದಿನ ಸವಾಲುಗಳ ಬಗ್ಗೆ ಚರ್ಚೆ ಆಗುತ್ತೆ.
Competitive. And this is the place to be in.
ಬೃಹತ್ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಇನ್ವೆಸ್ಟ್ ಟೈಟಾನ್ ಅವಾರ್ಡ್ ಅನ್ನ ಸಹ ವಿತರಿಸಲಾಗುತ್ತೆ. ಸಂಜೆ ಪಿಯೂಷ್ ಗೋಯಲ್ ಭಾಗಿಯಾಗ್ತಾ ಇದ್ದಾರೆ ಕಾರ್ಯಕ್ರಮದಲ್ಲಿ.
ಈಗಾಗಲೇ ತಿಳಿಸಿರೋ ಹಾಗೆ ಪ್ರಗತಿಯ ಮರುಕಲ್ಪನೆ.
ಹಲವು ಸಂಸ್ಥೆಗಳಿಗೆ ಅವಾರ್ಡ್ ಅನ್ನ ಕೊಡಲಾಗ್ತಾ ಇದೆ.
It's indeed a great moment for all of us here in
A I ಬದಲಾವಣೆ ಬಗ್ಗೆಯೂ ಸಹ ಪ್ರದರ್ಶನ ನಡೆಯಲಿದೆ. ಗ್ರಾಮೀಣ ಭಾಗದಲ್ಲಿ ಕೈಗಾರಿಕೆಗಳ ಆರಂಭಕ್ಕೂ ಸಹ ಒತ್ತು ನೀಡಲಾಗುತ್ತೆ ಅಂತ ಬೆಂಗಳೂರಲ್ಲಿ ಸಚಿವ ಎಂ ಬಿ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ.
You could see it on the big screen.
When it comes to development, we at Karnataka stand united. Ladies and gentlemen.
To the hub of education, where the global tech ecosystem is open.
And we are privileged to.
Three pavilions ಇರ್ಬೋದು, ಅರವತ್ತು ಸ್ಪೀಕರ್ಸ್ ಇರ್ಬೋದು, ರೌಂಡ್ ಟೇಬಲ್ ಕಾನ್ಫರೆನ್ಸಸ್ ಇರ್ಬೋದು. ಈಗ ಮಾಂಟೆಕ್ ಸಿಂಗ್ ಅವಲಿ ಅವರು ಬಂದು ಅವರೊಂದು ಸೆಷನ್ ಅನ್ನು ಮಾಡಿದರು. ಕ್ವಿನ್ ಸಿಟಿದ ಇದು ಈಗ ರೌಂಡ್ ಟೇಬಲ್ ನಡೀತಾ ಇದೆ. ಆ, ಇವತ್ತು ನಾವು ಆ, ಸಾಯಂಕಾಲ ಆರು ಗಂಟೆಗೆ ಇವತ್ತು ಇವರು ಬರ್ತಾ ಇದ್ದಾರೆ, ನಿಖಿಲ್ ಕಾಮತ್ ಅವರು ಕೂಡ ಬರ್ತಾ ಇದ್ದಾರೆ. ಅವರು ಒಂದು ಟಾಕ್ ಇವತ್ತೊಂದು ಸುದ್ದಿ ಮಾಡ್ತಾ ಇದ್ದಾರೆ. ಆ, ಅದೇ ಜೊತೆಗೆ ಆರು ಗಂಟೆಗೆ ನಾವು ನಮ್ಮ ರಾಜ್ಯಕ್ಕೆ ಕೊಡುಗೆ ನೀಡಿದಂಥ, ನಮ್ಮ ರಾಜ್ಯದ ಬೆಳವಣಿಗೆಗೆ ಕೊಡುಗೆ ನೀಡಿದಂಥ ಹದಿನಾಲ್ಕು ಜನ ಏನು ಉದ್ದಿಮೆ ಸಂಸ್ಥೆಗಳಿದ್ದಾವೆ ಮತ್ತು ಆ, ವ್ಯಕ್ತಿಗಳಿದ್ದಾರೆ, ಅವರಿಗೆ ಗೌರವಿಸುವಂಥ ಕಾರ್ಯಕ್ರಮ ಆರು ಗಂಟೆಗೆ ಆಗ್ತದೆ. ಅದಕ್ಕೆ ಪಿಯೂಷ್ ಗೋಯಲ್ ಅವರು, ಇಂಡಸ್ಟ್ರೀಸ್ ಅಂಡ್ ಕಾಮರ್ಸ್ ಸಚಿವರು, ಅವರು ಕೂಡ ಬರ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.